Hello everyone, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಝರಿ ಮೈಸೂರು ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ಸ್ಯಾರೀಸ್ ಎಲ್ಲ ಶುರುವಾಗೋದು 18,000 ಪ್ಲಸ್, 18,000 ಮೇಲ್ಪಟ್ಟು ಶುರುವಾಗಿ ನಿಮ್ಗೆ 26,000 ರೂಪಾಯಿವರೆಗೂ ಇರುತ್ತೆ. ಸೊ ಒಂದೊಂದೇ ಡಿಸೈನ್ಸ್ ತೋರಿಸ್ತಾ ಹೋಗ್ತೀನಿ ನಾನು. ಯಾವ್ದಾರ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಸೊ ಇದು first one, red and black colour contrast, small border ಇದೆ ಎರಡು ಕಡೆಗೂ. ಇದ್ರ ಪ್ರೈಸ್ ಬಂದು 17,170. ನೆಕ್ಸ್ಟ್ ಈ ಥರ ವರ್ಟಿಕಲ್ ಸ್ಟ್ರೈಪ್ಸ್ ಇರೋ ಅಂಥದ್ದು, ಗ್ರೀನ್ ಕಲರ್, ಲೈಟ್ ಗ್ರೀನ್ ಬರುತ್ತೆ. ಈ ಥರ ನಿಮಗೆ ಡಿಸೈನ್ಸ್ ಇರುತ್ತೆ. ಇದು 25,000 ಆಗುತ್ತೆ, 25,230 ಆಗುತ್ತೆ. So next navy blue colour, navy ಬ್ಲೂಗೆ green colour contrast. ಈ ಥರ ನೆವಿ ಬ್ಲೂ ಇದೆ, ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್, ಈಕ್ವಲ್ ಬಾರ್ಡರ್ಸ್ ಇದೆ. ಇದು ನೆವಿ ಬ್ಲೂ ಕಲರ್, ₹18,250, 18,250 ಆಗುತ್ತೆ. ಸೊ ನೆಕ್ಸ್ಟ್ ಲ್ಯಾವೆಂಡರ್ ಕಲರ್. ಇದೆಲ್ಲ ಪ್ಯೂರ್ ಝರಿ ಆಗಿರುತ್ತೆ ಆ್ಯಂಡ್ ಈ ಸೀರೆಗಳಿಗೆಲ್ಲದಕ್ಕೂ ನಂಬರ್ ಇರುತ್ತೆ. ಸೊ ಇದು checkered pattern, double line checks, small ಈ ಥರ ಝರಿ ವೀವಿಂಗ್ಸ್ ಇರುತ್ತೆ. ಇದ್ರ ಪ್ರೈಸು 24,270 ಆಗುತ್ತೆ, 24,270 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬ್ಯೂಟಿಫುಲ್ ರೆಡ್ ಕಲರ್ ಇದೆ, ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್ ಇದೆ. ಈ ಥರ ನೋಡಿ, ಈ ಥರ ಚಿಕ್ಕ ಬಾರ್ಡರ್ ಬರುತ್ತೆ. ಇದ್ರ ಪ್ರೈಸು 16,650, 16,650 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರೋದು ಯೆಲ್ಲೋ ಕಲರ್, ಇದು ಮಸ್ಟರ್ಡ್ ಯೆಲ್ಲೋ ಬರುತ್ತೆ. ದೊಡ್ಡ ಬಾರ್ಡರ್ ಇದೆ ಇದರಲ್ಲಿ, ಎರಡು ಕಡೆಗೂ ದೊಡ್ಡ ಬಾರ್ಡರೇನೆ ಬರುತ್ತೆ. ಈ ಥರ ಹತ್ರದಿಂದ ತೋರಿಸ್ತಿದ್ದೀನಿ ಬಾರ್ಡರು. ಇದು 22,950 ಆಗುತ್ತೆ, 22,950 ರೂಪಾಯಿ ಆಗುತ್ತೆ. ನಾನು ಕೊನೆಯಲ್ಲಿ ಒಂದು ಸೀರೆದು ನಂಬರ್ ತೋರಿಸ್ತೀನಿ. ಇದು ಲೈಟ್ ಗ್ರೀನ್, ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್ ಇದೆ ಈ ಥರ. ಇದ್ರ ಪ್ರೈಸು 17,750, 17,750 ರೂಪಾಯಿ ಆಗುತ್ತೆ. Next grey colour, elephant grey ಅಂತ ಹೇಳ್ಬೋದು ಇದನ್ನ. ಈ ಥರ ಗ್ರೇ ಡಬಲ್ ಲೈನ್ ಚೆಕ್ಸ್ ಬರುತ್ತೆ. ಈ ಥರ ಸ್ಮಾಲ್ ಲೈನ್ಸ್ ಇರೋ ಅಂಥದ್ದು 24,270, 24,270 ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು ಇದು ಕನಕಾಂಬರ ಪಿಂಕ್ ಬರುತ್ತೆ, ಸ್ಮಾಲ್ ಜರಿ ಲೈನ್ ಚೆಕ್ಸು, ತುಂಬಾ ಸಾಫ್ಟ್ ಇದೆ ಸ್ಯಾರಿ. ಇದೆಲ್ಲ ಪ್ಯೂರ್ ಜರಿ ಆಗಿರುತ್ತೆ. ಈ ಥರ ಸ್ಮಾಲ್ ಲೈನ್ಸ್ ಬರಂತೆ. ಇದು 24,700, 24,700 ರೂಪಾಯಿ ಆಗುತ್ತೆ. ಡಬಲ್ ಲೈನ್ ಚೆಕ್ಸಲ್ಲಿ ಇನ್ನೊಂದಿದೆ ಗ್ರೀನ್ ಕಲರು ಈ ಥರ. ಸೊ ಇದ್ರ ಪ್ರೈಸ್ ಕೂಡ 24,270 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರೋ ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ಗೆ ಪರ್ಪಲ್ ಶೇಡ್, ಈ ಥರ ಬೆಂಟೆಕ್ಸ್ ಬಾರ್ಡರ್ ಥರ ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ ಹೀಗೆ. ಇದ್ರ ಪ್ರೈಸು 17,300 ರೂಪಾಯಿ, 17,300 ಆಗುತ್ತೆ. ನೆಕ್ಸ್ಟ್ ನೆವಿ ಬ್ಲೂ ಕಲರ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ ಡಿಸೈನ್, ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ ಇದು. ಇದ್ರ ಪ್ರೈಸು 21,130, 21,130 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಕಲರ್ ತೋರ್ಸೋದಿದೆಯಲ್ಲ, ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಡಾರ್ಕ್ ಸ್ನಫ್ ಕಲರ್ ಇದೆ ಇದು, ತುಂಬಾ ಚೆನ್ನಾಗಿದೆ. ಈ ಥರ ಕಲರ್ ಬರುತ್ತೆ, ಬ್ಲ್ಯಾಕಿಶ್ ಅನ್ಸುತ್ತೆ, but it's not black, dark snuff ಬರುತ್ತೆ. ಎರಡು ಕಡೆಗೂ ಈಕ್ವಲ್ ಬಾರ್ಡರ್, ಈ ಥರ ಬಾರ್ಡರ್ ಬರುತ್ತೆ. 19,500 ರೂಪಾಯಿ ಆಗುತ್ತೆ, 19,500. So next orange colour ಇದೆ, ಆರೆಂಜ್ಗೆ ವೈನ್ ಕಲರ್ದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸೊ ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸು. ಇದ್ರ ಪ್ರೈಸು 18,390 ಆಗುತ್ತೆ, 18,390 ರೂಪಾಯಿ. ನೆಕ್ಸ್ಟು ಇದು ಡಾರ್ಕ್ ನೆವಿ ಬ್ಲೂ. ಇದು ಬ್ಲ್ಯಾಕ್ ಅಲ್ಲ, ಇದು ನೆವಿ ಬ್ಲೂ ಬರುತ್ತೆ. ಈ ಥರ ದೊಡ್ಡ ಬಾರ್ಡರ್ ಕೆಳಗೆ ಬರುತ್ತೆ, ಈ ಥರ ಮೇಲೆ ಬಾರ್ಡರ್ ಬರುತ್ತೆ ಬೆಂಟೆಕ್ಸ್ ಬಾರ್ಡ್ರಲ್ಲಿ. ಇದು 18,000 ಆಗುತ್ತೆ, 18,000. ನೆಕ್ಸ್ಟ್ ಮೆಜಂತಾ ಇದೆ, dark magenta pink colour, equal borders ಬರುತ್ತೆ ಎರಡು ಕಡೆಗೂ. ಇದ್ರ ಪ್ರೈಸು 17,750 ಇದೆ, 17,750 ರೂಪಾಯಿ. ನೆಕ್ಸ್ಟ್ ಇದೊಂದು ಗ್ರೀನ್ ಕಲರ್, ಗ್ರೀನ್ಗೆ ವೈನ್ ಇದೆ, ಡಾರ್ಕ್ ವೈನ್. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸು ಈ ಥರ ಬರುತ್ತೆ. 18,390 ರೂಪಾಯಿ, 18,390. ಇದು ಒಂದು ಪ್ಯಾರೆಟ್ ಗ್ರೀನ್, ಎಷ್ಟು ಚೆನ್ನಾಗಿದೆ ಅಲ್ಲ ಕಲರ್. ಬ್ಲೌಸ್ ಕಾಂಟ್ರಾಸ್ಟ್ ಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಪ್ರೈಸು 17,750 ಆಗುತ್ತೆ. ಸೊ ನೆಕ್ಸ್ಟ್ ಬ್ಲ್ಯಾಕಲ್ಲಿ ಇನ್ನೊಂದಿದೆ. ಬ್ಲ್ಯಾಕ್ಗೆ ಮರೂನ್ ಕಲರ್ ಕಾಂಟ್ರಾಸ್ಟು ತುಂಬಾ ಚೆನ್ನಾಗಿದೆ ಡಿಸೈನು. ಡಾರ್ಕ್ ಮರೂನ್ ಕಾಂಟ್ರಾಸ್ಟ್ ಬರುತ್ತೆ. ಎರಡು ಕಡೆಗೂ ಈ ಥರ ಫ್ಲೋರಲ್ ವೀವ್ಸ್ ಇರುತ್ತೆ. ಇದ್ರ ಪ್ರೈಸು 17,170 ರೂಪಾಯಿ, 17,170. ಸೊ ಈ ವಿಡಿಯೋದ ಲಾಸ್ಟ್ ಸ್ಯಾರಿ ಬಂದು ಪ್ಯಾರೆಟ್ ಗ್ರೀನ್ಗೆ ಪಿಂಕ್, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಈ ಥರ ಇರೋ ಅಂಥದ್ದು. ಇದು 18,250 ರೂಪಾಯಿ ಆಗುತ್ತೆ, 18,250. ಸೊ ಇದೊಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ ಈಗ. ಇದೊಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಪ್ಯಾರೆಟ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಇರೋ ಅಂಥದ್ದು ಈ ರೀತಿ ಇರುತ್ತೆ. ಎರಡು ಕಡೆಗೂ ಚಿಕ್ಕ ಬಾರ್ಡರ್ ಬರುತ್ತೆ. ಇದು ಸೆರಗಿರುತ್ತೆ, ರಾಣಿ ಪಿಂಕ್ ಕಲರ್ ಸೆರಗು. ನಾವ್ ಇದ್ರಲ್ಲಿ ಬ್ಲೌಸ್ ಕೂಡ ಮಾಡಿಸ್ತೀವಿ, ನಾವು ಹೇಳಿ ಮಾಡಿಸೋ ಅಂಥದ್ದು. ಅದಕ್ಕೋಸ್ಕರ ಬ್ಲೌಸ್ ಕೂಡ ಬರುತ್ತೆ ನಿಮ್ಗೆ. ಇದೇ ಬ್ಲೌಸು, ಎಲ್ಲ ಸೀರೆಗೂ ಬ್ಲೌಸ್ ಇರುತ್ತೆ. ಅಂಡ್ ಇದರಲ್ಲಿ ನಂಬರ್ ಬರುತ್ತೆ. ಇದು ಪ್ಯೂರ್ ಸಿಲ್ಕ್, ಪ್ಯೂರ್ ಜರಿದು ನಂಬರ್ ಬರುವಂಥದ್ದು. ಕ್ರೇಪ್ ಸಿಲ್ಕ್ಸ್ ಅಲ್ಲಿ ಈ ನಂಬರ್ ಬರಲ್ಲ, ಬಟ್ ಇದರಲ್ಲಿ ಈ ನಂಬರ್ ಬರುತ್ತೆ. ಇನ್ನೊಂದು ಸೀರೆಯಲ್ಲಿ ತೋರಿಸ್ತೀನಿ ನೋಡಿ. ಇದು ಬ್ಲ್ಯಾಕ್ಗೆ ಮರೂನ್ ಕಲರ್, ಈ ತರ ರೆಡಿಶ್ ಮರೂನ್ ಬರುತ್ತೆ ಬ್ಲ್ಯಾಕ್ಗೆ. ತುಂಬಾನೇ ಚೆನ್ನಾಗಿದೆ ಈ ಕಲರ್ ಕಾಂಟ್ರಾಸ್ಟ್ ಕೂಡ. ಇದಕ್ಕೆ ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ ಸೇಮ್ ಅದರಲ್ಲೇನೆ. ಇದ್ರಲ್ಲಿ ಕೂಡ ನಂಬರ್ ಇರುತ್ತೆ. ಈ ತರ ನಂಬರ್ ಎಂಬೋಸ್ ಆಗಿರುತ್ತೆ. ಈ ತರ ನಂಬರ್ ಎಂಬೋಸ್ ಆಗಿದ್ರೆ ಅದು ಪ್ಯೂರ್ ಸಿಲ್ಕ್, ಪ್ಯೂರ್ ಝರಿ ಮೈಸೂರು ಸಿಲ್ಕ್ ಆಗಿರುತ್ತೆ. ಸೊ ಈ ರೀತಿ ಕಾಣಿಸುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಪ್ಯೂರ್ ಝರಿ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡ್ರೇಪ್ ಮಾಡೋದಕ್ಕೆ ತುಂಬಾ ಈಸಿ ಕೂಡ ಇರುತ್ತೆ. ಜರಿ ಪ್ಯೂರಿಟಿ ಇರೋದ್ರಿಂದ ಇನ್ನ ಜರಿ ಎಲ್ಲ ತುಂಬಾ ಫೈನ್ ಆಗಿ ಕಾಣಿಸುತ್ತೆ. ನಿಮ್ಗೇನಾದ್ರು ಸೀರೆ ಇಷ್ಟ ಆಯಿತು, ಕೊಂಡ್ಕೋಬೇಕು ಅನ್ಸಿದ್ರೆ ದಯವಿಟ್ಟು ವಾಟ್ಸಪ್ ಮಾಡಿ, ನಿಮ್ಮ ಫೇವ್ರೇಟ್ ಸ್ಯಾರೀಸ್ನ ಆರ್ಡರ್ ಮಾಡಿ. Thank you.